ಡ್ರೀಮ್ ಡೀಲ್ ಗ್ರೂಪ್ ಸದ್ಯ ರಾಜ್ಯ ಮಾತ್ರವಲ್ಲ, ದೇಶ ವಿದೇಶಗಳಲ್ಲೂ ಹೆಮ್ಮರವಾಗಿ ಬೆಳೆದಿರುವ ಒಂದು ಮಾರುಕಟ್ಟೆಯ ಸಂಸ್ಥೆ, ಅಂದ್ರೆ ಕಾಮರ್ಸ್ ಪ್ಲಾಟ್ಫಾರ್ಮ್. ಇದರ ಹೆಸರೇ ಹೇಳುವಂತೆ ಯಾರಾದರೂ ಸರಿ, ಆತ ಬಡವನಾಗಿರಬಹುದು, ಕೂಲಿ ಕಾರ್ಮಿಕನಾಗಿರಬಹುದು, ಒಬ್ಬ ಮಹಿಳೆ ಆಗಿರಬಹುದು ಅಥವಾ ರೈತನೇ ಆಗಿರಬಹುದು, ತನ್ನ ಕನಸನ್ನ ನನಸು ಮಾಡಿಕೊಳ್ಳಲು ಅವಕಾಶ ಮಾಡಿಕೊಡುವ, ಮಾಡಿಕೊಟ್ಟಿರುವ, ಅನೇಕ ಜನರ ಕನಸು ನನಸು ಮಾಡಿರುವ ಸಂಸ್ಥೆ. ಭಾರತದಾದ್ಯಂತ ಇಪ್ಪತ್ತೇಳು ಶಾಖೆಗಳು, ರಾಜ್ಯದ ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ನಂಬಿಕೆ ವಿಶ್ವಾಸಾರ್ಹ ಮೂಲಕ ಒಂದೂವರೆ ಲಕ್ಷಕ್ಕೂ ಅಧಿಕ ಗ್ರಾಹಕರನ್ನ ಹೊಂದಿರುವ ಡ್ರೀಮ್ ಡೀಲ್ ಗ್ರೂಪ್ ಇದೀಗ ವನಸಿರಿ ನಾಡಿಗೂ ಕಾಲಿಟ್ಟಿದ್ದು, ಶೀಘ್ರದಲ್ಲೇ ಶುಭ ಸುದ್ದಿ ಹೊರಬೀಳಲಿದೆ. ಅದೆಷ್ಟೋ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗಲಿದೆ. ಅಷ್ಟಕ್ಕೂ ಏನಿದು ಡ್ರೀಮ್ ಡೀಲ್ ಗ್ರೂಪ್? ಏನಿದು ಕನಸು ನನಸು? ಇದರಿಂದ ನಮ್ಮ ಎಚ್ ಡಿ ಕೋಟೆ ತಾಲೂಕಿಗೆ ಏನು ಉಪಯೋಗ? ಈ ಎಲ್ಲದರ ಬಗ್ಗೆ ನಾವಲ್ಲ, ಖುದ್ದು ಡ್ರೀಮ್ ಡೀಲ್ ಗ್ರೂಪ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಮೊಹಮ್ಮದ್ ಸೊಹೇಲ್ ಅವರೇ India first TV ಮೂಲಕ ಮಾಹಿತಿ ಕೊಟ್ಟಿದ್ದಾರೆ. ಅದೇನು ಅಂತ ಹೇಳೋದಕ್ಕೂ ಮುನ್ನ, ಇವತ್ತು ಎಚ್ ಡಿ ಕೋಟೆ ಪಟ್ಟಣದ ಕನಕ ಭವನದಲ್ಲಿ ನಡೆದ dream deal group grand launching ಕಾರ್ಯಕ್ರಮ ಹೇಗಿತ್ತು, ಕಾರ್ಯಕ್ರಮಕ್ಕೆ ಯಾರೆಲ್ಲ ಬಂದಿದ್ರು, ಹಾಸ್ಯ ನಟ ಸಾಧು ಕೋಕಿಲ, ಕರ್ನಾಟಕ ಕ್ರಶ್ ಬಿಗ್ ಬಾಸ್ ಸ್ಪರ್ಧಿ ಮೋಕ್ಷಿತಾ ಪೈ, ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ ಗೌಡ ಏನ್ ಹೇಳಿದ್ರು, ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ. ಅದಕ್ಕೂ ಮುನ್ನ ಕಾರ್ಯಕ್ರಮ ಹೇಗಿತ್ತು ನೋಡೋಣ ಬನ್ನಿ. ವೀಕ್ಷಕರೇ, ಎಚ್ ಡಿ ಕೋಟೆ ಪಟ್ಟಣದ ಕನಕ ಭವನದಲ್ಲಿ dream deal group grand launching ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. Dream deal group MD Mohammed Suhail, ಹಾಸ್ಯನಟ ಸಾಧು ಕೋಕಿಲ, ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ ಗೌಡ, ಬಿಗ್ ಬಾಸ್ ಸ್ಪರ್ಧಿ ಮೋಕ್ಷಿತಾ ಪೈ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು.
ಬಳಿಕ ಮಾತಾಡಿದ dream deal group M D Mohammed Sohail, ಸಂಸ್ಥೆ ಬೆಳೆದು ಬಂದ ಹಾದಿ, ಡ್ರೀಮ್ ಡೀಲ್ ಗ್ರೂಪ್ ಜೊತೆ ಕನಸು ನನಸು ಮಾಡಿಕೊಳ್ಳೋದು ಹೇಗೆ ಎಂಬುದರ ಬಗ್ಗೆ ಮಾಹಿತಿ ನೀಡಿದರು.
ನಾನು ಕೂಡ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಂತ ವ್ಯಕ್ತಿ. ಆ, ಚಿಕ್ಕ ವಯಸ್ಸಿನಲ್ಲೇ ಕನಸಿತ್ತು, ಏನಾದ್ರೂ ಸಾಧನೆ ಮಾಡಬೇಕು, ವ್ಯವಹಾರ ಮಾಡಬೇಕು, ನನ್ನಿಂದ ನಾಲ್ಕು ಜನರಿಗೆ ಒಳ್ಳೇದಾಗಬೇಕು, ನನ್ನ ಇಡೀ ಸಮುದಾಯಕ್ಕೆ ಏನಾದ್ರೂ ಒಂದು ಸಪೋರ್ಟ್ ಅನ್ನ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಇತ್ತು. ನನ್ನ ಮೊದಲ ವ್ಯವಹಾರ ನಾನು ಮಾಡಿರುವಂತದ್ದು ಒಂದು ಮೊಬೈಲ್ ಫೋನ್ ವ್ಯಾಪಾರ ಆಗಿತ್ತು ಸರ್. ಇನ್ನೂರು ರೂಪಾಯಿಗೆ Nokia one six double zero ಖರೀದಿ ಮಾಡಿದೆ, ಅದಕ್ಕೆ ಲ್ಯಾಮಿನೇಷನ್ ಮಾಡಿಸಿದೆ, ಕೀಪಂಚ್ ಅನ್ನ ಹಾಕಿದೆ, ನಾನೂರ ಐವತ್ತು ರೂಪಾಯಿಗೆ ಮಾರಾಟ ಮಾಡಿದೆ. ಸೊ ಇನ್ನೂರು ರೂಪಾಯಿ ಲಾಭ ಬಂತು. ಲಾಭ ಬಂದಂತ ಟೈಮಲ್ಲಿ ತುಂಬಾ ಖುಷಿ ಆಯ್ತು, ವ್ಯಾಪಾರ ಅಂದ್ರೆ ಏನು ಅಂತ ಅರ್ಥ ಆಯ್ತು. ಅದಾದ ಮೇಲೆ ಜ್ಯೂಸ್ ಮ್ಯಾನುಫ್ಯಾಕ್ಚರಿಂಗ್ ಒಂದು ಸಣ್ಣ ವ್ಯವಹಾರ ನಾಲ್ಕು ಜನ ಸ್ನೇಹಿತರು ಸೇರಿಕೊಂಡು ಸಣ್ಣ ಮಟ್ಟದಲ್ಲಿ ಪ್ರಾರಂಭಿಸಿದ್ವಿ. ಸೊ ಅವಾಗ ನಮಗೇನು ಅರ್ಥ ಆಯ್ತು ಅಂತ ಹೇಳಿದ್ರೆ, ಯಾವುದೇ ಪದಾರ್ಥವನ್ನ ತಯಾರು ಮಾಡೋದು ಸುಲಭ, ಮಾರಾಟ ಮಾಡೋದು ತುಂಬಾ ಕಷ್ಟ ಅಂತ ಅರ್ಥ ಆಯ್ತು. ಸೊ ತದನಂತರ ಡ್ರೀಮ್ ಡೀಲ್ ಗ್ರೂಪ್ ಅನ್ನ ಸ್ಥಾಪನೆ ಮಾಡ್ಲಿಕ್ಕೆ ಪ್ರೇರೇಪಣೆ ಹೇಗೆ ಬಂತು ಅಂತ ಹೇಳಿದ್ರೆ, ನಾನು ಒಬ್ಬ ವಿದ್ಯಾವಂತ ಯುವಕ, ನನ್ನ ಜೊತೆಗೆ ವಿದ್ಯಾವಂತ ಯುವಕರ ತಂಡ ಇತ್ತು. ಆದ್ರೆ ಇವತ್ತು ನಮ್ಮ ದೇಶದಲ್ಲಿ ಉದ್ಯೋಗದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಪ್ರತಿ ವರ್ಷ ಮೂರು ಕೋಟಿ ಪದವೀಧರರು ಪಾಸ್ಔಟ್ ಆಗ್ತಾ ಇದ್ದಾರೆ. ಅದರಲ್ಲಿ ಕೇವಲ ಒಂದು ಕೋಟಿ ಪದವೀಧರರಿಗೆ ಮಾತ್ರ ಉದ್ಯೋಗ ಸಿಗ್ತಾ ಇದೆ. ಎರಡು ಕೋಟಿ ಪದವೀಧರರಿಗೆ ಪ್ರತಿ ವರ್ಷ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಸೊ ಇದು ಇದು ಕಾರಣ ಇರುವಂತದ್ದಾಗಿರುತ್ತೆ. ಇದಕ್ಕೆ ಮುಖ್ಯ ಕಾರಣ ಆಗಿರುತ್ತೆ ಇಂಪೋರ್ಟೆಡ್ ಎಕ್ಸ್ಪೋರ್ಟ್. ನಮ್ಮ ದೇಶದಿಂದ ಹೊರದೇಶಕ್ಕೆ ಎಷ್ಟು ಪದಾರ್ಥವನ್ನು ನಾವು ಕಳಿಸ್ತಾ ಇದೀವಿ, ಹೊರದೇಶದಿಂದ ನಮ್ಮ ದೇಶಕ್ಕೆ ಎಷ್ಟು ಬರ್ತಾ ಇದೆ ಅಂತ ನೋಡೋದಾದ್ರೆ, ನಮ್ಮ ದೇಶದಿಂದ ಹೊರಗಡೆ ಹೋಗ್ತಾ ಇರುವಂತದ್ದು ಕೇವಲ ಮುನ್ನೂರು ಬಿಲಿಯನ್ ಡಾಲರ್ ಅಷ್ಟು ಪದಾರ್ಥಗಳು ಮಾತ್ರ ನಮ್ಮ ದೇಶದಲ್ಲಿ ತಯಾರಾಗುವಂತ ಪದಾರ್ಥ. ಆದ್ರೆ ವಿದೇಶದಿಂದ ನಮ್ಮ ದೇಶಕ್ಕೆ ಬರ್ತಾ ಇರುವಂತದ್ದು ಬರೋಬ್ಬರಿ ಒಂಬೈನೂರು ಬಿಲಿಯನ್ ಡಾಲರ್ ಅಷ್ಟು ಪದಾರ್ಥಗಳು ಬೇರೆ ದೇಶದಿಂದ ನಮಗೆ ಬರ್ತಾ ಇದೆ. ಸೊ ಇದಕ್ಕೆ ಕಾರಣವಾಗಿದೆ ನಮ್ಮ ದೇಶದಲ್ಲಿ ಪ್ರೊಡಕ್ಷನ್ ಕಡಿಮೆ ಆಗಿದೆ, ಹೊಸ ಹೊಸ ಪ್ರಾಡಕ್ಟ್ಗಳ ತಯಾರಿ ಕಡಿಮೆ ಆಗಿದೆ. ಇಲ್ಲೇ ಇಲ್ಲಿ ಕೂತಿರೋರಲ್ಲೇ ನಾನು ಕೇಳಿದ್ರೆ ಎಲ್ಲರೂ ಎಲೆಕ್ಟ್ರಾನಿಕ್ಸ್ ಬಳಸ್ತೀರಾ ಅಲ್ವಾ? ಒಂದು ಎರಡು ಇಂಡಿಯನ್ ಎಲೆಕ್ಟ್ರಾನಿಕ್ ಬ್ರ್ಯಾಂಡ್ ಬಗ್ಗೆ ನಾನು ಕೇಳಿದ್ರೆ ಹೆಸರು ಗೊತ್ತಾಗಲ್ಲ. ನಾವ್ ಹೇಳ್ತೀವಿ ಸ್ಯಾಮ್ಸಂಗ್, ಸೋನಿ, ಎಲ್ ಜಿ ಅಂತ. ಇದ್ಯಾವುದು ನಮ್ಮ ದೇಶದ ಕಂಪನಿ ಅಲ್ಲ, ಇದೆಲ್ಲ ವಿದೇಶಿ ಕಂಪನಿ. ಇವರೆಲ್ಲ ವಿದೇಶಿ ಕಂಪನಿ ನಮ್ಮ ದೇಶಕ್ಕೆ ಬಂದು ಇಲ್ಲಿ ಅವರ ಬೇರನ್ನ ಊರಿ ದೊಡ್ಡ ಹೆಮ್ಮರವಾಗಿ ಬೆಳೆದಿದ್ದಾರೆ. ಇಲ್ಲಿರುವಂತಹ ಒಂದು ನಮ್ಮ ಸಂಪತ್ತಾಗಿರ್ಬೋದು, ಉದ್ಯೋಗ ಅವಕಾಶ ಆಗಿರ್ಬೋದು, ಎಲ್ಲ ಬೇರೆ ದೇಶಕ್ಕೆ ಹೋಗ್ತಾ ಇದೆ. ಅವರೆಲ್ಲ ಪ್ರಾಡಕ್ಟ್ ತಯಾರು ಮಾಡಿಸ್ತಾರೆ ಚೈನಾದಲ್ಲಿ, ಚೈನಾದಿಂದ ನಮ್ಮ ದೇಶಕ್ಕೆ ಕಳಿಸ್ಕೊಡ್ತಾರೆ. ನಾವು ಪ್ರಾಡಕ್ಟ್ ತಗೊಳ್ತಾ ಇದ್ದೀವಿ ಹೊರತು ನಮ್ಮ ದೇಶದಲ್ಲಿ ಯಾವುದೇ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇಲ್ಲ. ಸೊ ಈ ಒಂದು ಆಲೋಚನೆಯನ್ನು ಇಟ್ಕೊಂಡು ಇನ್ನೊಬ್ಬರ ಹತ್ರ ಉದ್ಯೋಗ ಕೇಳೋದಕ್ಕಿಂತ ಉದ್ಯೋಗ ಕೊಡೋದು ಉತ್ತಮ ಅನ್ನುವಂತ ಒಂದು ಆಲೋಚನೆಯಿಂದ ಡ್ರೀಮ್ ಡೀಲ್ ಗ್ರೂಪ್ ಅನ್ನು ನಾವು ಸ್ಥಾಪನೆ ಮಾಡಿದ್ವಿ. ಸೊ ಅದೇ ಅದರ ಟ್ಯಾಗ್ ಲೈನ್ ತರ, ಡ್ರೀಮ್ಸ್ do come true ತರ.
ಇವತ್ತಿಗೆ ಏಳು ಸಾವಿರ ಪ್ರತ್ಯಕ್ಷ ಮತ್ತು ಪರೋಕ್ಷ ಉದ್ಯೋಗವನ್ನ ಡ್ರೀಮ್ ಡೀಲ್ ಗ್ರೂಪ್ ಈಗಾಗಲೇ ನೀಡಿದೆ. ಸೊ ಏಳು ಸಾವಿರ ಜನ ನಮ್ಮ ಸಂಸ್ಥೆಯಲ್ಲಿ ದುಡಿತಾ ಇದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಹೇಳಿದ್ರೆ ಸಣ್ಣ ಒಂದು ಆರ್ನೂರು ಸ್ಕ್ವೇರ್ ಫೀಟ್ ನ ಬಾಡಿಗೆ ಆಫೀಸ್ ಅಲ್ಲಿ ಸ್ಟಾರ್ಟ್ ಆದಂತ ಸಂಸ್ಥೆ ಇವತ್ತು ಏಳು ದೇಶದಲ್ಲಿ ಗ್ರಾಹಕರನ್ನ ಹೊಂದಿದೆ, ಹದಿನೆಂಟು ರಾಜ್ಯದಲ್ಲಿ ಗ್ರಾಹಕರನ್ನು ಹೊಂದಿದೆ. ಬರೋಬ್ಬರಿ ಒಂದೂವರೆ ಲಕ್ಷಕ್ಕೂ ಹೆಚ್ಚಿನ ಗ್ರಾಹಕರು ನಮ್ಮ ಜೊತೆಗೆ ಸೇರಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ಡ್ರೀಮ್ ಡೀಲ್ ಗ್ರೂಪ್ ನಿಮ್ಮ ಕನಸನ್ನ ನನಸು ಮಾಡೋಕೆ ಎಚ್ ಡಿ ಕೋಟೆಗೆ ಬಂದಿದೆ. ಚಿಕ್ಕ ವಯಸ್ಸಲ್ಲೇ ಮೊಹಮ್ಮದ್ ಸೊಹೇಲ್ ಜನರ ಬಗ್ಗೆ ಕಾಳಜಿ ಹೊಂದಿರೋದನ್ನ ನೋಡಿ ಖುಷಿಯಾಗುತ್ತೆ ಅಂತ ಹಾಸ್ಯ ನಟ ಸಾಧು ಕೋಕಿಲ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅಲ್ಲದೆ ಮಹಿಳೆಯರಿಗೆ ಉಳಿತಾಯವನ್ನ ಹೇಗೆ ಮಾಡಬೇಕು ಅಂತ ಕಾಮಿಡಿ ಮೂಲಕವೇ ತಿಳಿ ಹೇಳಿದ್ರು.
ಒಂದು ಕನಸುಗಳನ್ನ ಕಟ್ಕೊಂಡು ನೀವೆಲ್ಲ ಇಲ್ಲಿ ಬಂದಿದ್ದೀರಾ. ಆ ಕನಸನ್ನ ನನಸು ಮಾಡೋದಕ್ಕೆ dream deal dream deal company ನಿಮ್ಮ ಮುಂದೆ ನಿಂತಿದ್ದಾರೆ. ಅದರಲ್ಲೂ ಸುಹೇಲ್ ಅಲ್ಲ, ಸುಹೇಲ್ ಸುಹೇಲ್ ಅಂದ್ರೆ ಚಿಕ್ಕ ಹುಡುಗ ಅನ್ಸತ್ತೆ. ಅವ್ರಿಗೆ ಜನರ ಮೇಲೆ ಇಷ್ಟು ಕಾಳಜಿ ಇದೆಯಲ್ಲ, ಅದು ನಿಜವಾದ ಆಕ್ಚುಲಿ ನಿಜವಾದ ಜನರ ಮೇಲಿರೋ ಕಾಳಜಿ ಇದೆಯಲ್ಲ, ನಾವು ಈ ತರ ಮಾಡಬೇಕು. ಬಡವರಿಗೆ, ಅಶಕ್ತರಿಗೆ, ಕೈಯಲ್ಲಿ ಕಷ್ಟ ಇರೋರಿಗೆ, ಆಗದೆ ಇರೋರಿಗೆ ಒಂದು ಸಹಾಯ ಆಗೋ ತರ ಒಂದು ಸ್ಕೀಮ್ನ ತರಬೇಕು ಅಂತ ಅವರ ಯೋಚನೆ ಇದೆಯಲ್ಲ, ಅದಕ್ಕೆ ಮೊದಲು ನಾವು ಚಪಾಳಿ ಕೊಡ್ಲೇಬೇಕಾಗತ್ತೆ ಅಲ್ವಾ? ಅದಕ್ಕೆ ಇಲ್ಲಿ ಹೆಣ್ಮಕ್ಳೆಲ್ಲ ಫುಲ್ ಸೇರ್ಕೊಂಡ್ಬಿಟ್ಟವ್ರೆ, ಗಂಡಸರು ಕಮ್ಮಿ, ಹೆಣ್ಮಕ್ಳು ಜಾಸ್ತಿ. ಯಾಕೆ ಹೇಳಿ? ಯಾಕೆ ಹೇಳ್ರಿ ಗಂಡಸ್ರಿ ಹೇಳ್ರಿ? ಹಾ, ಏನೋ ರಾಗಿ ಮಿಸಿನ ದುಡ್ಡು ಕೂಡಿಡ್ಬೋದಲ್ಲ ಅಂತ. ದಯವಿಟ್ಟು ನೀವೆಲ್ಲ ಡೈಲಿ ಜಾಬ್ ಚೆಕ್ ಮಾಡ್ಕೊಳ್ಳಿ. ರಾತ್ರಿ ಬಂದು ಬೆಳಿಗ್ಗೆ ಅಲ್ಲಿಂದ ಎತ್ತಿ ಇಲ್ಲಿ ಕೊಟ್ಬಿಟ್ಟರು, ಹೌದಲ್ವಾ? ಹೆಣ್ಮಕ್ಳಿಗೆ ಆಸೆ ಅನ್ನೋದೇ ಅದೇ. ಏನು ಅಕ್ಕಿ ಡಬ್ಬದಲ್ಲಿ ದುಡ್ಡು ಇಡೋದು, ಅದು ಕೂಡ ಯಜಮಾನ್ರ ಜೋಬಿಂದನೇ ಎತ್ತೋದು, ಆ ಪ್ರಶ್ನೆ ಬೇರೆ ಅಲ್ವಾ? ಮಕ್ಳು ಎತ್ ಬಿಡ್ತಾರೆ ಅಂತ ಬೇರೆ ಯಾವ್ದೋ ರಾಗಿ ಡಬ್ಬದ ಒಳಗೆ ತೂರ್ಸಿಟ್ಬಿಡೋದು, ಈ ತರ ಎಲ್ಲ ಹೆಣ್ಮಕ್ಳು ಮಾಡ್ತಾರೆ. ಕಾಟ್ ಕೆಳಗೆ ಇಡಲ್ಲ ಅವರು, ಯಾಕಂದ್ರೆ ಎತ್ ಬಿಡ್ತಾರೆ ಅಂತ ಗೊತ್ತು. ಅಮ್ಮ, ನಿಮ್ಮ ಆಸೆಗಳು ಏನಿದೆಯೋ ಅದನ್ನು ಈಡೇ ಈಡೇರುವಂತಹ ಕೆಲಸವ ಈ ಡ್ರೀಮ್ ಡೀಲ್ ಮಾಡ್ಲಿ ಅಂತ ನಾನು ಹಾರೈಸ್ತೀನಿ. ಎಷ್ಟು ಒಂದು ಸಾವಿರ ರೂಪಾಯಿ ಕಟ್ಟೋದು ಕೆಲಸ ಇಲ್ಲದೆ ಕೆಲ್ ತಿಂಗಳಿಗೆ ಇಪ್ಪತ್ತು ಇಪ್ಪತ್ತು ಸಾವಿರ ದುಡಿಯುವಂತ ಹೆಣ್ಮಕ್ಳಲ್ವ ಅವರು. ಸಾವಿರ ರೂಪಾಯಿ ಕಟ್ಟಿ ಇವತ್ತಿನ ದಿನ ಹನ್ನೆರಡು ಲಕ್ಷ ಒಂದು ಸೈಟ್, ಒಂದು ಜಾಗನ ಪರ್ಚೇಸ್ ಮಾಡಿ ಕೊಟ್ಟಿದ್ದಾರೆ ಅಂತ.
ಹನ್ನೆರಡು ಲಕ್ಷದ ಒಂದು ಜಾಗವನ್ನು ಒಂದು ಹೆಣ್ಮಗಳಿಗೆ ಮಾಡಿಕೊಟ್ಟಿದ್ದಾರೆ. ಈ ತರ ತುಂಬಾ ಸ್ಕೀಮ್ ಇದೆ. ಮನೆಗೆ ಆಗುವಂತ ಕೆಲಸಗಳು ಏನು, ಫರ್ನಿಚರ್ಸ್ ಇರ್ಬೋದು, ಜಾಗಗಳಿರ್ಬೋದು, ಟೂರ್ಸ್ ಇದೆ ಅಂದ್ರೆ ಟೂರ್ ಕೂಡ ಮಾಡ್ತಾರೆ, ಟೂರ್ ಇರ್ಬೋದು. ಸುಮಾರು ಈ ತರ ಕಡಿಮೆ ಒಂದು ಸಾವಿರ ರೂಪಾಯಿ ಕಟ್ಟಿ ಇಷ್ಟು ತಿಂಗ್ ತಿಂಗಳಲ್ಲಿ ಸೇಮ್ ನಮ್ಮ ಚೀಟಿ ಹಾಕ್ದಂಗೆ ಇದು ಅಂತ ಅನ್ಸುತ್ತೆ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮ, ಒಂದೇ ಒಂದು ಕಂಪನಿ ಸುಮಾರು ನಿಮ್ಗೆಲ್ಲ ಓದ್ದೆ ಸರ್, ಜನರಿಗೆಲ್ಲ ಕೊಟ್ಟಿದ್ದೀರಾ ನೀವು ಪಾಂಪ್ಲೆಟ್ ಎಲ್ಲ? ಎಲ್ಲರೂ ಇದ್ರಲ್ಲಿ ಕೈ ತೋರಿಸಿ. ನನಗೆ ತುಂಬಾ ಖುಷಿಯಾಗಿದ್ದು ಏನಂದ್ರೆ, ಇವರು ಸಿಟಿ ಭಾಗದಲ್ಲಿ ಮಾಡ್ಬೋದಿತ್ತು, ಯಾಕೆ ಮಾಡಲಿಲ್ಲ ನೀವು? ಮೈಸೂರಲ್ಲಿ ಯಾಕೆ ಮಾಡಲಿಲ್ಲ ಈ ಕಾರ್ಯಕ್ರಮ? ನಾನೇನ್ ಹೇಳ್ತೀನಿ, ಇಂಥ ಭಾಗಗಳಲ್ಲಿ ಆಗ್ಬಾರ್ದು. ರೈತರಿಗೆ, ನಮ್ಮ ಜನರಿಗೆ ಅದು ಹೆಲ್ಪ್ ಆಗುವಂಥದ್ದು. ಇಂಥ ಜಾಗಗಳಲ್ಲಿ ಈ ತರ ಕಾರ್ಯಕ್ರಮ ಬಂದು ನಮ್ಮೆಲ್ರಿಗೂ ಈ ಭಾಗದಲ್ಲಿ, ಗ್ರಾಮಾಂತರದಲ್ಲಿ ಈ ತರ ಒಂದು ಕಾರ್ಯಕ್ರಮ, ಒಂದು ಒಳ್ಳೆ ಕೆಲಸ ಆಗುವಂತ ನೀವು ಕೆಲಸ ಮಾಡ್ತಾ ಇದ್ರೆ ನಿಮ್ಗೆ ಶುಭಾಶಯಗಳು.
ನಂತರ ಮಾತಾಡಿದ ಮೋಕ್ಷಿತಾ ಪೈ ಕಾರ್ಯಕ್ರಮದಲ್ಲಿ ತಮ್ಮ ಜೀವನದ ದೊಡ್ಡ ಕನಸನ್ನ ಬಿಚ್ಚಿಟ್ರು. ಅನೇಕ ಜನರ ಕನಸು ನನಸು ಮಾಡುವ ಡ್ರೀಮ್ ಡೀಲ್ ಗ್ರೂಪ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಮೋಕ್ಷಿತಾ ಪೈ ಒಂದೊಂದು ರೂಪಾಯಿ ಉಳಿತಾಯ ಮಾಡಲು ಬಾಲ್ಯದಲ್ಲಿ ತಾವೇನ್ ಮಾಡಿದ್ರು ಅನ್ನೋದನ್ನ ತಿಳಿಸಿದ್ರು.
ಈ ಒಂದು ಡ್ರೀಮ್ ಡೀಲ್ ಈ ಸಂಸ್ಥೆ ಬಗ್ಗೆ ಕೇಳಿ ನನಗೆ ತುಂಬಾ ಇಂಪ್ರೆಸ್ ಆಯ್ತು. ಯಾಕೆ ಅಂತಂದ್ರೆ ಒಬ್ರು ಕನಸನ್ನ ನನಸು ಮಾಡೋದಿದೆಯಲ್ಲ, ಈ ಒಂದು ಕಾರ್ಯಕ್ರಮದಲ್ಲಿ ಇವರು ಮುಖ್ಯ ಪಾತ್ರ ವಹಿಸ್ತಾ ಇದ್ದಾರೆ. ಅದಷ್ಟು ಸುಲಭದ ಮಾತಲ್ಲ. ಯಾಕೆ ಅಂತಂದ್ರೆ ಇವ್ರು ಇವ್ರ ಸಂಸ್ಥೆ ಬಗ್ಗೆ ನನಗೆ ಹೇಳಿದಾಗ ನನಗೆ ಜ್ಞಾಪಕ ಬಂದಿದ್ದೇನಂದ್ರೆ, ನಾನ್ ಚಿಕ್ಕ ವಯಸ್ಸಲ್ಲಿ ಪೆಟ್ಟಿ ಅಂಗಡಿಲಿ ಸಣ್ಣ ನಮ್ಮಪ್ಪ ಅಮ್ಮ ನೂರು ರೂಪಾಯಿನ ಕೊಡ್ತಾ ಇರ್ಲಿಲ್ಲ. ಆವಾಗೇನೋ ಒಂದ್ ರೂಪಾಯೋ ಎರಡು ರೂಪಾಯೋ ಯಾರಾದ್ರೂ ರಿಲೇಷನ್ಸ್ ಮನೆಗೆ ಬಂತು ಅಂತಂದ್ರೆ, ನಮ್ಮ ಅಜ್ಜಿ ಮನೆಗೆ ಹೋದ್ರೆ ಈ ತರ ಒಂದ್ ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಹಿಂಗ್ ಕೊಡ್ತಾ ಇದ್ರು. ಇದನ್ನ ನಾನು ಏನ್ ಮಾಡ್ತಾ ಇದ್ದೆ, ಪೆಟ್ಟಿ ಅಂಗಡಿಲಿ ತಗೊಂಡೋಗಿ ಇದೇ ತರ ನನ್ನ ಹತ್ರ ಎಷ್ಟೆಷ್ಟು ದುಡ್ಡಿರುತ್ತೋ ಅದನ್ನ ಕಟ್ಟಿಡ್ ಅಂದ್ರೆ ಅವ್ರಿಗೆ ಕೊಟ್ಟಿಡ್ತಾ ಇದ್ದೆ. ಅದ್ ನೂರು ರೂಪಾಯಿ ಆದ ತಕ್ಷಣ ಅವ್ರ ಅಂಗಡಿಲಿ ಏನಿರುತ್ತೋ, ನನಗೇನ್ ವಸ್ತು ಬೇಕೋ ಅದನ್ನ ನಾನು ತಗೋತಾ ಇದ್ದೆ. ಇವ್ರು ಬಂದು ನನಗೆ ಈ ಯೋಜನೆ ಹೇಳಿದಾಗ ಅದು ಜ್ಞಾಪಕ ಬಂತು ನನಗೆ. ಸೊ ಚಿಕ್ಕ ವಯಸ್ಸಲ್ಲಿ ನಾನು ಅದ್ ಮಾಡಿದ್ ಜ್ಞಾಪಕ ಬಂತು. ಈಗ ಅಂದ್ರೆ ಎಷ್ಟೋ ಮಿಡಲ್ ಕ್ಲಾಸ್ ಜನ ತಿಂಗಳು ಪೂರ್ತಿ ದುಡಿತಾರೆ, ದುಡ್ದು ಅಷ್ಟ ಅಂದ್ರೆ ಮನೆ ಮಕ್ಳು ಫೀಸು, ಬಾಡಿಗೆ, ಅದು ಇದು ಖರ್ಚುಗಳು ಅಂತ ಹೇಳಿ ನಿಭಾಯಿಸ್ತಾರೆ. ತಿಂಗಳಾಗ್ತಿದ್ದಂಗೆ ಅವ್ರ ಕೈಯಲ್ಲಿ ಏನು ದುಡ್ಡಿರಲ್ಲ. ಅದೇ ಅವ್ರು ಏನೋ ತಗೋಬೇಕು ಅನ್ಕೊಂಡಿರ್ತಾರೆ ಮನೆಗೆ, ಆ ಕನಸು ಕೂಡ ಈಡೇರಲ್ಲ. ಅಂಥದ್ರಲ್ಲಿ ಈ ಒಂದು ಯೋಜನೆ ಅವ್ರಿಗೆ ತುಂಬಾ ಸಹಾಯ ಮಾಡ್ತಾ ಇದೆ, ಅಂದ್ರೆ ನಿಮಗಳಿಗೆ ಸಹಾಯ ಮಾಡುತ್ತೆ. ಎಲ್ಲೋ ತಿಂಗಳಲ್ಲಿ ಒಂದಿಷ್ಟು ದುಡ್ಡನ್ನ ಇಲ್ಲಿಗೆ ಅಂತ ಇಟ್ರೆ ಒಂದಿಷ್ಟು ಅಂದ್ರೆ ಒಂದಿಷ್ಟು ತಿಂಗಳುಗಳಾದ್ಮೇಲೆ ನೀವೊಂದು ಆ ಒಂದು ಏನ್ ಆಸೆ ಪಟ್ಟಿರ್ತೀರಾ ಅದನ್ನ ನೀವು ತಗೋಬಹುದು. ಆ ಕನಸನ್ನ ನನಸು ಮಾಡ್ತಾ ಇರೋದು ಡೀಲ್ ಡೀಲ್ ಸಂಸ್ಥೆ.
ಸೊ ಇದಕ್ಕೆ ನಿಮ್ಮ ನಿಮಗೊಂದು ಕ- ಅಂದ್ರೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಸರ್, because ಎಷ್ಟೋ ಜನಗಳು ಅವರ ಆಸೆಗಳನ್ನ ಅದ್ಬಿಟ್ಕೊಂಡು ಬದುಕ್ತಾ ಇದ್ದಾರೆ. ಆದ್ರೆ ಆ ಕನಸನ್ನ, ಆ ಆಸೆನ ನೀವು ಈಡೇರಿಸ್ತಾ ಇದ್ದೀರಾ. ಸೊ ನಿಮಗೆ ಹ್ಯಾಟ್ಸ್ ಆಫ್.
ಇನ್ನು ಕಾರ್ಯಕ್ರಮದಲ್ಲಿ ಮಾತಾಡಿದ ಭೂಮಿಪುತ್ರ ಚಂದನ್ ಗೌಡ ತಮ್ಮ ಜೀವನದ ದೊಡ್ಡ ಆಸೆಯನ್ನ ನೆರೆದಿದ್ದ ಜನರ ಮುಂದೆ ತೆರೆದಿಟ್ರು. ಅದೇನು ಅಂತ ಅವರೇ ಹೇಳಿದ್ದಾರೆ ನೋಡಿ.
ಇವ್ರು ಎಲ್ಲಾ ಕನಸು ಕೇಳಿದ್ರು, ಎಲ್ಲರೂ ಕನಸು ಬಗ್ಗೆ ಮಾತಾಡಿದ್ರು. ನಂದು ಒಂದು ಕನಸಿದೆ, ಕೇಳ್ಬಿಡಮ್ಮ, ಹೇಳ್ಬಿಡ್ತೀನಿ, ಕೇಳ್ಬಿಡಮ್ಮ, ಕೇಳಲೇಬೇಕಮ್ಮ, ಇದು ಬೇಕು ಇದು.
ಖಂಡಿತ ಸರ್, ನಿಮ್ ಮಾತು ಮುಗಿಯೋಕ್ ಕಾಯ್ತಾ ಇದ್ದೆ. ಸರ್ ಹೇಳ್ದಾಗ ಫಸ್ಟೇ ಕೇಳ್ಬಿಡಿ ಅಂತ. ರೈತರ ಅಧ್ಯಕ್ಷರಾಗಿ, ಸಂಘದ ಅಧ್ಯಕ್ಷರಾಗಿ, ಚಂದನ್ ಗೌಡ ಸರ್ ಆಗಿ ತಮ್ಮ ಜೀವನದ ಅತಿ ದೊಡ್ಡ ಕನಸು ಯಾವುದು ಸರ್?
ನಾನು ನಲವತ್ತೈದು ವರ್ಷ ಆಯ್ತು. ಇವತ್ತು ನಾಳೆನೋ ನಾಳಿದ್ದು ಸಾಯ್ತೀನಿ. ಸಾಯೋದ್ರೊಳಗೆ ನೂರ ತೊಂಬತ್ತಾರು ರಾಷ್ಟ್ರಗಳಲ್ಲಿರ್ತಕ್ಕಂಥ Fortune five hundred company list ಅಲ್ಲಿರ್ತಕ್ಕಂಥ ಎಲ್ಲ ಅಚೀವರ್ ಲಿಸ್ಟ್ ಅಲ್ಲಿ ನನ್ನ ಅನ್ನದಾತ ಬರಬೇಕು, ಆ ರೈತ ಬರಬೇಕು. ಆ ರೈತ ಸಿರಿವಂತನಾಗೋದನ್ನ ನಾನು ನೋಡಿ ಸಾಯ್ಬೇಕು ಅನ್ನೋದೇ ನನ್ನ ಕನಸು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾನ್ ಸಾಯೋದ್ರೊಳಗೆ ಒಮ್ಮೆ ನನ್ನ ಅನ್ನದಾತನು ಕೂಡ ಸಿರಿವಂತರ ಸಾಲಿನಲ್ಲಿ ಗೋಲ್ಡನ್ ಲೆಟರ್ಸ್ ಅಲ್ಲಿ ಸಿರಿವಂತ ನನ್ನ ಅನ್ನದಾತ ಆದ ಎಂಬ ಕ್ಷಣದವರೆಗೂ ನನಗೆ ಸಾವು ಕೊಡಬೇಡ ಚಾಮುಂಡೇಶ್ವರಿ ತಾಯಿ ಅಂತೇಳಿ ಬೇಡ್ತಾ, ಆದಷ್ಟು ಬೇಗ ನನ್ನ ಅನ್ನದಾತರು ಕೂಡ ಸಿರಿವಂತರಾಗ್ಲಿ ಎಂಬ ಮಹತ್ವಾಕಾಂಕ್ಷೆಯ ಕನಸೇ ನನ್ನ ಕನಸು ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ ನಾನು.
ವೀಕ್ಷಕರೇ, ಅಷ್ಟಕ್ಕೂ ಏನಿದು ಡ್ರೀಮ್ ಡೀಲ್ ಗ್ರೂಪ್ ಅಂತೀರಾ? ಅದನ್ನೇ ನಿಮಗೆ ಸರಳವಾಗಿ ಅರ್ಥವಾಗೋ ರೀತಿ ಹೇಳ್ತೀವಿ ನೋಡಿ. ಡ್ರೀಮ್ ಡೀಲ್ ಗ್ರೂಪ್ ಅನ್ನೋದು ಒಂದು ಕಾಮರ್ಸ್ ಪ್ಲಾಟ್ಫಾರ್ಮ್, ಅಂದ್ರೆ ಅಮೆಜಾನ್, ಫ್ಲಿಪ್ಕಾರ್ಟ್ ರೀತಿ ಇರುವ ಒಂದು ಮಾರುಕಟ್ಟೆ ಸಂಸ್ಥೆ. ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಹಣವನ್ನ ಡ್ರೀಮ್ ಡೀಲ್ ಗ್ರೂಪ್ನ ಅದೃಷ್ಟ ಯೋಜನೆಯಲ್ಲಿ ಉಳಿತಾಯ ಮಾಡಿದ್ರೆ ಇಪ್ಪತ್ನಾಲ್ಕು ಕಂತುಗಳಿಗೂ ಮುನ್ನ ನಿಮ್ಮ ಅದೃಷ್ಟದ ಮನೆ, ಕಾರ್, ಚಿನ್ನ ಹಾಗೂ ಸಾವಿರಕ್ಕೂ ಅಧಿಕ ಬೆಲೆ ಬಾಳುವ ಗೃಹೋಪಯೋಗಿ ಉಪಕರಣಗಳನ್ನ ಲಕ್ಕಿ ಡ್ರಾ ಮೂಲಕ ನಿಮ್ಮದಾಗಿಸಿಕೊಳ್ಳಬಹುದು. ಹಾಗಂತ ಇಪ್ಪತ್ನಾಲ್ಕು ಕಂತು ಪಾವತಿಸಿಯೂ ನಿಮ್ಮ ಅದೃಷ್ಟ ಕೈ ಹಿಡಿಯದಿದ್ದರೆ ನಿರಾಶರಾಗಬೇಡಿ. ಯಾಕಂದ್ರೆ ಅದೃಷ್ಟ ಒಲಿಯದ ಗ್ರಾಹಕರಿಗೂ ಯೋಜನೆಯ ಕೊನೆಯಲ್ಲಿ ಪ್ರತಿ ಸದಸ್ಯರಿಗೆ ಇಪ್ಪತ್ತಾರು ಸಾವಿರ ರೂಪಾಯಿಯ ಗೃಹೋಪಯೋಗಿ ಉಪಕರಣಗಳನ್ನ ಕೊಡಲಾಗುತ್ತೆ. ಇನ್ನು ಈ ಬಗ್ಗೆ ಇಂಡಿಯಾ ಫಸ್ಟ್ ಟಿವಿ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ ಡ್ರೀಮ್ ಡೀಲ್ ಗ್ರೂಪ್ ವ್ಯವಸ್ಥಾಪಕ ನಿರ್ದೇಶಕ ಮೊಹಮ್ಮದ್ ಸೋಹೆಲ್ ಕಂಪನಿ ಬೆಳೆದು ಬಂದ ರೀತಿ ಹಾಗೂ ಕಂಪನಿಯ ಉದ್ದೇಶ ಏನು ಅನ್ನೋದನ್ನ ಹೇಳಿದ್ರು.
ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ನಮ್ಮ ಸಂಸ್ಥೆಯಲ್ಲಿ ಬೇರೆ ಬೇರೆ ಪರ್ಚೇಸ್ ಪ್ಲಾನ್ಗಳಿವೆ. ಹದಿನೆಂಟು ತಿಂಗಳು, ಇಪ್ಪತ್ತು ತಿಂಗಳು, ಇಪ್ಪತ್ನಾಲ್ಕು ತಿಂಗಳು, ಇಪ್ಪತ್ತೆರಡು ತಿಂಗಳು, ಈ ತರ. ಯಾವುದೇ ಗ್ರಾಹಕರು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಇದರಲ್ಲಿ ಹದಿನೆಂಟು ಇಪ್ಪತ್ತು ತಿಂಗಳ ಪರ್ಚೇಸ್ ಪ್ಲಾನ್ ಗಳಿಗೆ ಸೇರ್ಕೋಬಹುದು. ಇದ್ರಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕಂತನ್ನ ಕಟ್ತಾರೆ. ಒಂದು ಸಾವಿರ ರೂಪಾಯಿ ಕಂತನ್ನ ಕಟ್ಟುವಾಗ ನಾವು ಪ್ರೀಪೇಡ್ ಪೇಮೆಂಟ್ ಇನ್ಸ್ಟ್ರೂಮೆಂಟ್ ತರ ಡಿಜಿಟಲ್ ಕೂಪನ್ ಗಳನ್ನು ಆನ್ಲೈನ್ ಅಲ್ಲಿ ಅವರಿಗೆ ನಾವು ಇಶ್ಯೂ ಮಾಡ್ತೀವಿ. ಇದು ಅಮೆಝಾನ್, ಫ್ಲಿಪ್ಕಾರ್ಟ್ ಮಾಡ್ತಾ ಇದೆ. ಬಟ್ ಕರ್ನಾಟಕದಿಂದ ಈ ತರದ ಈ ಒಂದು ಆಲೋಚನೆಯಲ್ಲಿ ಸ್ಟಾರ್ಟ್ ಆದಂತ ಮೊದಲ ಕಂಪನಿ ಆಗಿದೆ ಡ್ರೀಮ್ ಡೀಲ್. ಈ ಡಿಜಿಟಲ್ ಕೂಪನ್ ಅನ್ನು ಅವ್ರು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನಮ್ಮ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಖರೀದಿಗೆ ಬಳಸಬಹುದು. ಅಲ್ಲಿ ನಮ್ಮದೇ ಓನ್ ಸಂಸ್ಥೆಯಿಂದ ತಯಾರು ತಯಾರು ಮಾಡಲಾದಂತ ಹಲವಾರು ಪ್ರಾಡಕ್ಟ್ಗಳಿವೆ. ಅದರಲ್ಲಿ ಫರ್ನಿಚರ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು. ನಮ್ಮ ಬಟ್ಟೆ ಬ್ರ್ಯಾಂಡ್ ಇದೆ ದೀಪ್ ವಾಶ್ ಅಂತ, ಶೂ ಕೂಡ ಇದೆ, ಚಪ್ಪಲಿ ಬ್ರ್ಯಾಂಡ್ ಕೂಡ ಇದೆ ದೀಪ್ ವಾಶ್ ಹೆಸರಲ್ಲಿ. ಇನ್ನು ನಮ್ಮದೇ ಆದಂತ ಎಲೆಕ್ಟ್ರಾನಿಕ್ ಬ್ರ್ಯಾಂಡ್ ಇದೆ ಡ್ರೀಮ್ ಡೀಲ್ ಹೆಸರಲ್ಲಿ. ಡ್ರೀಮ್ ಡೀಲ್ ಫರ್ನಿಚರ್ಸ್ ಅನ್ನೋ ಹೆಸರಲ್ಲಿ ಫರ್ನಿಚರ್ಗಳಿದೆ. ಅದರಲ್ಲಿ ಟೇಬಲ್ ಆಗಿರ್ಬೋದು, ವಾರ್ಡ್ರಾಬ್, ಕಾಟ್ ಮುಂತಾದ ಎಲ್ಲ ಐಟಮ್ಗಳಿದೆ. ಎಲೆಕ್ಟ್ರಾನಿಕ್ಸ್ ಹೋದ್ರು ಅಷ್ಟೇ, T V, washing machine, fridge, generator, inverter, ಅದೇ ರೀತಿ ಏನ್ ಹೇಳ್ತೀವಿ ಎ ಸಿ, ಐರನ್ ಬಾಕ್ಸ್, ಎಲ್ಲ ಐಟಮ್ಗಳು ಡ್ರೀಮ್ ಡೀಲ್ ಹೆಸರಲ್ಲಿ Make in India, Made in India ಇದರ ಅಂಡರ್ ಅಲ್ಲಿ, ಯೋಜನೆ ಅಂಡರ್ ಅಲ್ಲಿ ಬರುವ ತರ ನಮ್ಮ ದೇಶದಲ್ಲೇ ತಯಾರಾದಂತ ನಮ್ಮ ದೇಶದ ಸಂಸ್ಥೆ, ಆ ಸಂಸ್ಥೆಯಿಂದ ತಯಾರಿಸಲ್ಪಟ್ಟಂತ ಪ್ರಾಡಕ್ಟ್ ಆಗಿರುತ್ತೆ. ಇಲ್ಲಿ ನಮ್ಮ ಸಂಸ್ಥೆ ತಯಾರಿಸ್ಪಟ್ಟ ತಯಾರು ಮಾಡಿದಂತ ಐವತ್ತಕ್ಕೂ ಹೆಚ್ಚು ಕ್ಯಾಟಗರಿ ಆಫ್ ಪ್ರಾಡಕ್ಟ್ಸ್ ಗಳ ವ್ಯಾಪಾರ. ಆದ್ರೆ ನಮ್ಮ ಹತ್ರ ಹೇಗೆ ಗ್ರಾಹಕರು ಬರ್ತಾರೆ, ಒಂದು ಸಾವಿರ ರೂಪಾಯಿ ಕಂತನ್ನ ಕಟ್ಟಿ ಡಿಜಿಟಲ್ ಕೂಪನ್ ಅನ್ನ ಖರೀದಿ ಮಾಡಿ ಹೇಗೆ ಶಾಪಿಂಗ್ ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರತಿ ತಿಂಗಳು ನಾವಿಲ್ಲಿ ಉಡುಗೊರೆ, ನಮ್ಮ ಓವರ್ ಆಲ್ ಲಾಭದ ಶೇಕಡ ಐದರಷ್ಟು ಉಡುಗೊರೆಯಾಗಿ ನೀಡ್ತಾ ಇದ್ದೇವೆ. ಅದು ಬೈಕ್ ಮುಖಾಂತರ ಆಗಿರ್ಬೋದು, ಚಿನ್ನಾಭರಣ ಆಗಿರ್ಬೋದು, ಅದು ಕಾರ್ ಆಗಿರ್ಬೋದು, ತರ್ಟಿ ಫೋರ್ಟಿ ಸೈಟ್ ಆಗಿರ್ಬೋದು. ಸೊ ಯಾವ್ದು ಹತ್ತು ಹತ್ತರಿಂದ ಹದಿನೈದು ಸಾವಿರ ಗ್ರಾಹಕರು ಒಂದು ಒಂದು ಏನ್ ಹೇಳ್ತೀವಿ ಒಂದು ಬ್ರಾಂಚ್ ಅಂಡರ್ ಅಲ್ಲಿ ಇರ್ತಾರೆ, ಒಂದು ಸೀಸನ್ ಅಲ್ಲಿ ಇರ್ತಾರೆ. ಈ ಗ್ರಾಹಕರಲ್ಲಿ ಬರೋಬ್ಬರಿ ಐನೂರು ಜನರಿಗೆ ಉಡುಗೊರೆ ಸಿಗುತ್ತೆ, ಬಂಪರ್ ಪ್ರೈಸ್ ಸಿಗುತ್ತೆ. ಅದು ನಮ್ಮ ಓವರ್ ಆಲ್ ಲಾಭದ ಶೇಕಡ ಐದರಷ್ಟಾಗಿರುತ್ತೆ. ಈ ಲಾಭ, ಈ ಒಂದು ಫಲಾನುಭವನ ಈಗಾಗಲೇ ಕರ್ನಾಟಕದಾದ್ಯಂತ ಜನ ಪಡೆದಿದ್ದಾರೆ. ಇದರಲ್ಲಿ ಈಗಾಗಲೇ ನಾವು ಎಪ್ಪತ್ತೈದಕ್ಕೂ ಹೆಚ್ಚು ಜನರಿಗೆ ಕಾರ್ಗಳನ್ನ ಉಡುಗೊರೆಯಾಗಿ, ಸಾರಿ ಬೈಕ್ ಗಳನ್ನ ಉಡುಗೊರೆಯಾಗಿ ನೀಡಿದ್ದೇವೆ. ಹದಿನೇಳಕ್ಕೂ ಹೆಚ್ಚು ಕಾರನ್ನ ಈಗಾಗಲೇ ನಾವು ನೀಡಿದ್ದೇವೆ. ಆ, ಎರಡು ತರ್ಟಿ ಫಾರ್ಟಿ ಸೈಟ್ ಗಳನ್ನ ನೀಡಿದ್ದೇವೆ. ಅದೇ ರೀತಿ ಒಂದು ಮನೆ ಕೂಡ ನಾವೀಗಾಗಲೇ ನೀಡಿದ್ದೇವೆ. ಸೊ ಕರ್ನಾಟಕದಾದ್ಯಂತ ಈ ಒಂದು ವಿಭಿನ್ನ ಆಲೋಚನೆ ಮುಖಾಂತರ ಸ್ಟಾರ್ಟ್ ಆದಂತ ಈ ಒಂದು ಸಂಸ್ಥೆ ಈಗಾಗಲೇ ಲಕ್ಷಾಂತರ ಗ್ರಾಹಕರ ಒಂದು ನಂಬಿಕೆಯನ್ನ ಗಳಿಸಿದೆ. ಈಗ ಈಗಾಗಲೇ ರೀಸೆಂಟ್ಲಿ ನಮ್ಮ I P L ಅಲ್ಲೂ ಕೂಡ ನಮ್ಮ ಅಡ್ವರ್ಟೈಸ್ಮೆಂಟ್ ನಡೀತಾ ಇದೆ. ಇಂಟರ್ನ್ಯಾಷನಲ್ ಮ್ಯಾಚಸ್ ಗಳಲ್ಲೂ ಕೂಡ ನಾವು ಅಡ್ವರ್ಟೈಸ್ಮೆಂಟ್ ಮಾಡಿದೀವಿ. ಇಂಡಿಯಾ ಇಂಗ್ಲೆಂಡ್ ಸೀರೀಸ್ ಅಲ್ಲೂ ಕೂಡ ನಮ್ಮ ಸಂಸ್ಥೆಯ ಲೋಗೋ ನಿಮಗೆ ಕಾಣ್ಲಿಕ್ಕೆ ಸಿಕ್ಕಿರಬಹುದು. ಅಂಡ್ ತುಂಬಾ ಒಳ್ಳೆ ರೀತಿ, ತುಂಬಾ ತುಂಬಾ ವಿಭಿನ್ನವಾಗಿ ನಮ್ಮ ಕಂಪನಿಯನ್ನು ನಾವು ಬೆಳೆಸ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ, ನಿರುದ್ಯೋಗ ನಿರುದ್ಯೋಗದಿಂದ ಏನು ಸಮಸ್ಯೆಯಿಂದ ಬಳಲ್ತಾ ಇರುವಂತ ಯುವಕರು ಯಾರೆಲ್ಲ ಇದ್ದಾರೆ, ಅವ್ರು ಯಾರು ಬೇಕಾದ್ರೂ ನಮ್ಮ ಫ್ರಾಂಚೈಸಿಯನ್ನ ತಗೊಳ್ಬಹುದು, ನಮ್ಮ ಜೊತೆಗೆ ನಿಂತ್ಕೊಳ್ಬಹುದು. ಅವರಿಗೆ ಉದ್ಯೋಗ ಅವಕಾಶ ಇಲ್ಲಿ ನಾವು ಕಲ್ಪಿಸ್ಕೊಡ್ತಾ ಇದ್ದೇವೆ. ಬರೋಬ್ಬರಿ ಏಳು ಸಾವಿರ ಜನರಿಗೆ ಪ್ರತ್ಯಕ್ಷ ಮತ್ತು ಪರೋಕ್ಷ ಉದ್ಯೋಗವನ್ನು ಈಗಾಗಲೇ ನಾವು ನೀಡಿದ್ದೇವೆ. ಇನ್ನು ಕೂಡ ನಮ್ಮ ಗುರಿ ಇದೆ, ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗಡೆ ಒಂದು ಕೋಟಿಗೂ ಹೆಚ್ಚು ಗ್ರಾಹಕರನ್ನ ತಲುಪುವಂಥದ್ದು.
ಗ್ರಾಹಕರಿಗೆ ಏನು ಅವರ ಅವರ ಆಫರ್ಸ್, ಅವರಿಗೆ ಏನು ಬೆನಿಫಿಟ್ಸ್ ಬೇಕು, ಅವ್ರು ಮೇನ್ಲಿ ಆಲೋಚನೆ ಮಾಡುವಂಥದ್ದು ಆಫರ್ಸ್ಗಳಿಗಾಗಿರುತ್ತೆ, ಡಿಸ್ಕೌಂಟ್ಗಳಿಗಾಗಿರುತ್ತೆ, ಇನ್ನೂ ಹೆಚ್ಚು ಏನು ಕೊಡ್ತಾರೆ. ಈಗ ಬೇರೆ ಬೇರೆ ವ್ಯಾಪಾರ ನಡೆಸುವಂತವ್ರು ಇದ್ದಾರೆ. ರಿಲಯನ್ಸ್ ಡಿಜಿಟಲ್ ಇದೆ, ಆ, ಆದೀಶ್ವರ್ ಮಾರ್ಕೆಟ್ ಇದೆ, ಪೈ ಎಲೆಕ್ಟ್ರಾನಿಕ್ಸ್, ಈ ತರ ಬೆ- ಬೇರೆ ಬೇರೆ ಕಂಪನಿಗಳಿದೆ. ಆದ್ರೆ ಅದೆಲ್ಲ ಈಗಾಗಲೇ ಹೆಮ್ಮರವಾಗಿ ಬೆಳೆದಾಗಿದೆ. ಸೊ ಇವರ ಜೊತೆಗೆ ಕಾಂಪೀಟ್ ಮಾಡಿ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಬೆಳೆಸುವಂತಷ್ಟು ಸುಲಭ ಅಲ್ಲ. ಸೊ ಹಾಗಾಗಿ ನಾವೊಂದು ವಿಭಿನ್ನ ಆಲೋಚನೆಯಿಂದ ಸ್ಟಾರ್ಟ್ ಮಾಡಿದಂತ ಈ ಒಂದು ಸಂಸ್ಥೆ ಈಗಾಗಲೇ ಕರ್ನಾಟಕದಲ್ಲಿ ಮೂರು ಶೋರೂಮ್ಗಳನ್ನು ಕೂಡ ಹೊಂದಿದೆ. ಬೆಂಗಳೂರಿನ ವಿಜಯನಗರದಲ್ಲಿ, ಮೈಸೂರಿನ ಜಗನ್ಮೋಹನ್ ಪ್ಯಾಲೇಸ್ ಹತ್ರ, ಮಂಗಳೂರಿನ ಜಪ್ಪನಮಗೂರಲ್ಲಿ ಕೂಡ. ಇನ್ನು ನಮ್ಮ ಶಾಖೆಯನ್ನ ಭಾರತದಾದ್ಯಂತ ವಿಸ್ತರಿಸ್ತಾ ಇದ್ದೇವೆ. ಇಲ್ಲಿ ಉದ್ಯೋಗಾವಕಾಶ ಮತ್ತು ನಮ್ಮ ಪ್ರಧಾನಮಂತ್ರಿಯವರು ಸ್ಟಾರ್ಟ್ ಮಾಡಿದಂತ Make in India, Made in India project ಏನಿದೆ, ಇದಕ್ಕೆ ನಾವು ಜ- ಹೆಚ್ಚಿನ ಹೆಚ್ಚಿನ ಒತ್ತನ್ನ ಕೊಟ್ಟು ಸಂಸ್ಥೆಯನ್ನು ಬೆಳೆಸ್ತಾ ಇದ್ದೇವೆ. ಸೊ ಈ ಒಂದು ಸಂಸ್ಥೆಗೆ ನಿಮ್ಮೆಲ್ಲರ ಶುಭ ಹಾರೈಕೆ, ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಇರಲಿ ಅಂತ ಕೇಳ್ಕೊಳ್ತೇನೆ.
ಇನ್ನು ಇದೇ ವೇಳೆ ವನಸಿರಿ ನಾಡಿಗೆ ಒಂದು ಗುಡ್ ನ್ಯೂಸ್ ಕೂಡ ಕೊಟ್ಟರು. ಶೀಘ್ರದಲ್ಲೇ ಎಚ್ ಡಿ ಕೋಟೆಯಲ್ಲಿ ಎಲೆಕ್ಟ್ರಾನಿಕ್ ಫರ್ನಿಚರ್ ಶೋರೂಮ್ ಓಪನ್ ಮಾಡೋದಾಗಿ ಘೋಷಣೆ ಮಾಡಿದ್ರು.
ವೆರಿ ಸೂನ್ ನಾವು ಎಚ್ ಡಿ ಕೋಟೆಯಲ್ಲಿ ಕೂಡ ಒಂದು ಶೋರೂಮ್ ಓಪನ್ ಮಾಡ್ತೀವಿ. ನಮ್ಮ ಶಾಖೆ ಏನು ನಾವು ಎಚ್ ಡಿ ಕೋಟೆಯಲ್ಲಿ ತೆರೆದಿದ್ದು, ಇದು ನಮ್ಮ ಇಪ್ಪತ್ನಾಲ್ಕನೇ ಶಾಖೆ ಆಗಿದ್ದು, ಇವತ್ತಿಗೆ ಬರೋಬ್ಬರಿ ಇಪ್ಪತ್ತೇಳು ಶಾಖೆ ಇದೆ ಭಾರತದಾದ್ಯಂತ. ಕರ್ನಾಟಕದ ಇಪ್ಪತ್ತೆರಡು ಜಿಲ್ಲೆಯಲ್ಲಿದೆ. ಆ, ಭಾರತದಲ್ಲಿ ಈಗಾಗಲೇ ತೆಲಂಗಾಣ, ಆಂಧ್ರ ಪ್ರದೇಶ ಆಗಿರ್ಬೋದು, ಇನ್ನು ಆ, ಮಣಿಪುರ ಆಗಿರ್ಬೋದು, ಇಲ್ಲೆಲ್ಲ ನಮ್ಮ ಶಾಖೆಯನ್ನು ಈಗಾಗಲೇ ನಾವು ತೆರೆದಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಆಲೋಚನೆ ಇದೆ, ಭಾರತದಾದ್ಯಂತ ಈ ಒಂದು ಸಂಸ್ಥೆಯನ್ನ ಬೆಳೆಸಬೇಕು ಅಂತ. ಈ ಸಂಸ್ಥೆಯ ಮುಖ್ಯ ಗುರಿ ಏನಂತ ಹೇಳಿದ್ರೆ ವ್ಯಾಪಾರ, ವ್ಯಾಪಾರದ ಮುಖಾಂತರ ಉದ್ಯೋಗ ಸೃಷ್ಟಿ ಮಾಡುವಂಥದ್ದು, ಜನರ ಆ, ಏನ್ ಹೇಳ್ತೀವಿ ಕನಸನ್ನ ನನಸು ಮಾಡುವಂಥದ್ದು, ಉಳಿತಾಯ ಯೋಜನೆ ಮುಖಾಂತರ ಒಂದು ವಿಭಿನ್ನ ವ್ಯಾಪಾರ ಆಲೋಚನೆ ನಾವು ಈಗಾಗಲೇ ಆ, ತಂದಿದ್ದೀವಿ.
ಇನ್ನು India first TV ಜೊತೆ ಮಾತಾಡಿದ ಡ್ರೀಮ್ ಡೀಲ್ ಗ್ರೂಪ್ನ season two U H D Kote director Ravi S, ಅವಿದ್ಯಾವಂತನಾಗಿದ್ರು, ರೈತನ ಮಗನಾಗಿದ್ರು ಈ ಸಂಸ್ಥೆಯಲ್ಲಿ ಉಳಿತಾಯ ಮಾಡಿ ಇವತ್ತು ತಿಂಗಳಿಗೆ ಎರಡೂವರೆಯಿಂದ ಮೂರು ಲಕ್ಷಕ್ಕೂ ಅಧಿಕ ಹಣ ಪಡೆಯುತ್ತಿರೋದಾಗಿ ಹೇಳಿದ್ರು.
ಆಗ್ತಿರೋ ವಿಚಾರ ಮೊದಲಿಗೆ ನನ್ನನ್ನ ಪರಿಚಯ ಮಾಡ್ಕೊಂತೆ. ಯಾಕಂತಂದ್ರೆ ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ನಾನು ಹುಟ್ಟಿ ನಾನು ಹತ್ತಾರು ವರ್ಷ ವ್ಯವಸಾಯ ಮಾಡ್ಕೊಂಡಿದ್ದ ಅಂತವನು. ನನಗೆ ಈ ಡ್ರೀಮ್ ಡೀಲ್ ಅನ್ನತಕ್ಕದ್ದು ಎರಡು ವರ್ಷದಿಂದ ಸಿಕ್ತು. ಅದನ್ನ ನಾನು ತಿಳ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ, ಇಲ್ಲಿ ಕಸ್ಟಮರ್ಗೆ ಯಾವುದೇ ರೀತಿ ಮೋಸ ಇಲ್ಲ. ಒಂದೊಂದು ಸಾವಿರ ಉಳಿತಾಯ ಮಾಡೋದ್ರಿಂದ ಎಷ್ಟೋ ಜನಗಳಿಗೆ ಕನಸನ್ನ ನನ್ಸು ಮಾಡುವ ಉದ್ದೇಶ ಇತ್ತು ಕಂಪ್ನಿದು. ಹಾಗಾಗಿ ಅದನ್ನ ಇನ್ಕ್ಲೂಡ್ ಮಾಡ್ಕೊಂಡೆ. ಮಾಡ್ಕೊಂಡಾದ್ಮೇಲೆ ಇದು ಏನಪ್ಪ ವಿಚಾರ, ಜನಗಳಿಗೆ ಏನಾದರೂ ಮೋಸ ಆಗುತ್ತಾ ಏನು ಅಂತ ನಾನು ಸರ್ಚ್ ಮಾಡಿದಾಗ ಕಂಪ್ನಿ ತುಂಬ ಒಳ್ಳೆಯವರಾಗಿದ್ರು. ಆಮೇಲೆ ಕಂಪ್ನಿ ಉದ್ದೇಶ ಇತ್ತು, ಜನಗಳಿಗೆ ಎಲ್ಲ ಒಳ್ಳೆ ಥರದ ಪ್ರಾಡಕ್ಟ್ ಕೊಡಬೇಕು, ಕ್ವಾಲಿಟಿ ಪ್ರಾಡಕ್ಟ್ ಕೊಡಬೇಕು, ಜನಗಳಿಗೆ ಎಲ್ಲಿ ಅವರು ಒಂದು ಒಗ್ಗೂಡಿಸಿ ಒಂದು ಲಾಭ ಬರೋ ಅಂತ ಆದಾಯನ ಮಾಡಿ ಅದರಲ್ಲಿ ಅವ್ರಿಗೆ ಲಕ್ಕಿ ಡಿಪ್ನ ಕೊಟ್ಟು ನಾವು ನಾ ಎಷ್ಟೋ ಜನ ಕನಸನ್ನ ವ್ಯಕ್ತಪಡಿಸ್ಬೋದು ಅಂತ ಅಂದ್ಬಿಟ್ಟು ನಮ್ಮ ಉದ್ದೇಶ ಆಗಿತ್ತು, ಕಂಪ್ನಿ ಉದ್ದೇಶ. ಹಾಗಾಗಿ ನಾನು ತುಂಬ ಇಷ್ಟಪಟ್ಟೆ. ಒಬ್ಬ ರೈತರ ಮಗನಾಗಿ ಎಜುಕೇಶನ್ ಇಲ್ಲದ್ರು ಕೂಡ ನಾನೊಂದು ಅವಕಾಶ ತಕೊಂಡು ಈಗ ಬೇರೆ ಕಡೆ ಎಲ್ಲೋ ಕೆಲಸ ಸೇರ್ಕೊಂಡಿದ್ರೆ ನಾನು ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿಗೆ ಇರಬೇಕಾಗಿತ್ತು. ಇವತ್ತು ಇದೇ ಡ್ರೀಮ್ ಡೀಲ್ಗೆ ಎರಡು ವರ್ಷದಿಂದ ಸೇರಾಗಿ ನನಗೆ ತಿಂಗಳಿಗೆ ಕಮ್ಮಿ ಅಂದ್ರೂ ಎರಡೂವರೆಯಿಂದ ಮೂರು ಲಕ್ಷ ಬರೋ ಆದಾಯ ಬರುವಂತ ಅವಕಾಶ ಇದೆ. ಯಾಕಂದ್ರೆ ಈಗ ಆಲ್ರೆಡಿ ಲೈವ್ ತಗೋತಿ ದಿನಕ್ಕೆ ಹತ್ತು ಸಾವಿರ ಹದಿನೈದು ಸಾವಿರ ತಗೋತಾ ಇದ್ದೀನಿ. ಯಾಕಂದ್ರೆ ಟೀ ಮುಖಾಂತರ ಏನಂದು ನನ್ನ ಕಸ್ಟಮರ್, ನನ್ನ ಎಚ್ ಡಿ ಕೋಟೆ ಜನತೆ ನನಗೆ ಸಾಥ್ ಕೊಡೋದ್ರಿಂದಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ನಾನು ಎಮ್ ಡಿ ಸರ್ನ ಕೇಳಿದೆ, ನಾನು ನಿಮ್ಮ ಕಂಪ್ನಿ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಎಚ್ ಡಿ ಕೋಟೆಗೆ ಒಂದು ಆಫೀಸ್ ಬೇಕು, ನೀವು ಆಫೀಸ್ ಮಾಡ್ಕೊಡೋದಾದ್ರೆ ನಮ್ಗೆ ಒಂದು ನಂಬಿಕೆ ಬರುತ್ತೆ, ಶೋರೂಮ್ ಮಾಡ್ಕೊಟ್ರೆ ನಂಬಿಕೆ ಬರುತ್ತೆ, ಹಂಗಿದ್ರೆ ಸರ್ ನಮ್ಗೆ ಇದು ಬಿಸ್ನೆಸ್ನ ಮಾಡ್ತೀನಿ ಅಂತ ಕೇಳಿದಾಗ ಎಮ್ ಡಿ ಸರ್ ನೀವು ಸರ್ ಹತ್ತು ಪಟ್ಟು ನೀವು ಸಪೋರ್ಟ್ ಕೊಡಿ, ನಾನು ನೂರು ಪಟ್ಟು ನಿಮಗೆ ಕೊಡ್ತೀನಿ ಅಂತಂದ್ರು. ಅದೇ ಮಾತಲ್ಲಿ ಒಂದು ವರ್ಷದಲ್ಲಿ ನಮಗೆ ಶೋರೂಮು ಕೂಡ ಕೊಟ್ಟು ಆಫೀಸು ಕೊಟ್ಟು ಇನ್ನು ಒಳ್ಳೊಳ್ಳೆ ಗಿಫ್ಟ್ಗಳನ್ನ ನಮ್ಮ ಟೀಮು ಬಂದಿದೆ. ಹಾಗಾಗಿ ನನಗೆ ತುಂಬಾ ಖುಷಿ ಆಗುತ್ತೆ, ಹೆಮ್ಮೆ ಆಗ್ತದೆ. ಯಾಕಂತಂದ್ರೆ ಎಷ್ಟೋ ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶನ ಈಗ ನಾನು ಎಜುಕೇಶನ್ ಇಲ್ಲದೆ ಹೋದ್ರು ಕೂಡ ಡೆಡಿಕೇಶನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಅದಲ್ಲದೆ ಕೂಡ ನನಗೆ ಇನ್ನೊಬ್ಬರಿಗೆ ಕೆಲಸ ಕೊಡೋಂಥ ಅರ್ಹತೆ ಇರಲಿಲ್ಲ. ಆದ್ರೂ ಕೂಡ ಈಗ ಅಂಡರ್ಲಿ ನಾನು ನೂರು ಜನಕ್ಕೆ ಪ್ರಮೋಟಿಂಗ್ ಲಾಗಿನ್ ಕೊಟ್ಟು ನನ್ನ ಅಂಡರ್ಲಿ ನೂರು ಜನಕ್ಕೆ ಕೆಲಸ ಮಾಡುವಂತ ಅವಕಾಶನ ಕೊಟ್ಟಿದ್ದೀನಿ. ನಾನು ನನ್ನೊಬ್ಬನಿಗೆ ಕೆಲಸ ದಣಿತಿದೆ. ಡ್ರೀಮ್ ಡೀಲ್ ಬಂದ ನಂತರ ನಾನೇ ನೂರು ಜನ ಕೆಲಸ ಕೊಡ್ತೀನಿ. ತುಂಬಾ ಟ್ಯಾಂಕ್ ಚಡ್ಸಕ್ ಬರ್ತೀನಿ, ಟ್ಯಾಂಕ್ ಚಳಕ್ ಇಷ್ಟಪಡ್ತೀನಿ ಸುನೀಲ್ ಸರ್ಗೆ. ನನ್ನಂತ ನಿರುದ್ಯೋಗಿಗಳಿಗೆ ಎಷ್ಟು ಸಹಕಾರ ಆಗಲಿ. ಇನ್ನೂ ಕೂಡ ನಮ್ಮ ತಾಲೂಕಲ್ಲಿ ಹೆಚ್ಚಿನ ಮಟ್ಟದಲ್ಲಿ ನಾ ಯಾವಾಗ್ಲೂ ಹೇಳ್ತೀವಿ, ಎಚ್ ಡಿ ಕೋಟೆ ತಾಲೂಕು ಹಿಂದುಳಿದ ತಾಲೂಕು ಅಂತ. ಡ್ರೀಮ್ ಡೀಲ್ ಬಂದ್ಮೇಲೆ ಇನ್ನು ಮುಂದೆ ಯಾವತ್ತಿದ್ರು ಮುಂದೆ ನಡೀತು ಅಂತ ಹೇಳ್ತಾ ನನ್ನ ಮಾತನ್ನ ಹೇಳ್ತೀನಿ. Thank you, thank you so much.
ಬಳಿಕ ವೇದಿಕೆ ಮೇಲಿದ್ದ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು.
ಬೀಡಾದಂಥ ಎಚ್ ಡಿ ಕೋಟೆ ಜನರ ಕಡೆಯಿಂದ ಜೋರ ಚಪ್ಪಾಳೆ. ಗಳನ್ನ ಏರ್ತಾ ಕನ್ನಡಿಗರ ಹೃದಯದಲ್ಲಿ ಅವ್ರು ಹೇಳಿದ್ರಲ್ಲ, ನಾನು ಮನೆ ಕಟ್ಟಬೇಕು ಅಂತ ಆಸೆ ಅಂತ, ಅದೇ ರೀತಿ ಕನ್ನಡಿಗರ ಹೃದಯದಲ್ಲಿ ಶಾಶ್ವತವಾಗಿ ಒಂದು ಮನೆ ಕಟ್ಟಲಿ ಅಂತ ಹೇಳ್ತಾ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳು. ಚಂದದ ಬೆಡಗಿ, ಮುದ್ದಾದ ಹುಡುಗಿ ಮೋಕ್ಷಿತಾ ಪೈ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಒಂದು ಮಾತಂತೂ ನಿಜ, ಅವರ ಪ್ರಶಸ್ತಿಯ.
ಕಾರ್ಯಕ್ರಮದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಸೋಮಣ್ಣ, ಹಿರಿಯ ವಕೀಲರಾದ ರವಿಶಂಕರ್, ರೈತ ಮುಖಂಡ ಮಹಾದೇವಯ್ಯ, ಡ್ರೀಮ್ ಡೀಲ್ ಗ್ರೂಪ್ನ C E O Mohammed Sajid, executive director Abhijit Das, non executive director Mahadev Swamy, Season two P frame director Padmavathi, season two Q director Raghavendra A, season two Q director Kantharaj, season two S director Girish, season two T director Pradeep, season two T director Rizwan ಸೇರಿದಂತೆ ಡ್ರೀಮ್ ಡೀಲ್ ಗ್ರೂಪ್ನ ಸದಸ್ಯರು, ಗ್ರಾಹಕರು ಉಪಸ್ಥಿತರಿದ್ದರು. ಒಟ್ನಲ್ಲಿ ನಂಬಿಕೆಯ ವಿಚಾರದಲ್ಲಿ ಎಂದಿಗೂ ರಾಜಿ ಮಾಡಿಕೊಳ್ಳದ ಈ ಸಂಸ್ಥೆ ಏಳು ದೇಶ, ಹದಿನೇಳು ರಾಜ್ಯಗಳಲ್ಲಿ ಒಂದೂವರೆ ಲಕ್ಷಕ್ಕೂ ಅಧಿಕ ಗ್ರಾಹಕರನ್ನ ಹೊಂದಿದೆ. ತೆಲಂಗಾಣ, ಆಂಧ್ರಪ್ರದೇಶ, ಮಣಿಪುರದಲ್ಲೂ ಬ್ರಾಂಚ್ ಓಪನ್ ಮಾಡಿರುವ ಈ ಸಂಸ್ಥೆ ಕೂಪನ್ ವ್ಯವಹಾರ ಮೂಲಕ ಏಳು ಸಾವಿರಕ್ಕೂ ಅಧಿಕ ಜನರಿಗೆ ಉದ್ಯೋಗ ಕೊಟ್ಟಿದೆ. ಎರಡು ಸಾವಿರದ ಇಪ್ಪತ್ತೆಂಟರೊಳಗೆ ಒಂದು ಕೋಟಿ ಗ್ರಾಹಕರನ್ನ ಹೊಂದುವ ಗುರಿ ಇಟ್ಕೊಂಡಿರುವ dream deal group MD Mohammed Sohel H D ಕೋಟೆ ತಾಲೂಕಿನಲ್ಲೂ ಉದ್ಯೋಗ ಸೃಷ್ಟಿಸಲಿ ಎಂಬುದೇ ನಮ್ಮ ಆಶಯ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ವೆರಿ ಸೂನ್ ನಾವು ಎಚ್ ಡಿ ಕೋಟೆಯಲ್ಲೂ ಕೂಡ ಒಂದು ಶೋರೂಮ್ ಓಪನ್ ಮಾಡ್ತೀವಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.